ಅದು ಕ್ಲಾಶ್ ಆಗುತ್ತೆ ಪಿಕ್ಚರ್ಗೆ, ಅವ್ರಿಗೆ ಅವ್ರ ಸಿನಿಮಾಗೆ ಕ್ಲಾಶ್ ಆಗುತ್ತೆ ಅಂತ ಅವ್ರು ಯಾರು ಕೊಡೋದಿಲ್ಲ ಸಿನಿಮಾ. ಯಾರು?
ಯಾವ ಪಿಕ್ಚರ್ಗೆ?
ಅಪ್ಪು. ಈಗ ಅಪ್ಪು ಪಿಕ್ಚರ್ಗೆ ರಾಜ್ಕುಮಾರ ಅದೆಲ್ಲ ಒಂದೇ ಬ್ಯಾನರ್, ಅವೆಲ್ಲ ಅವೆಲ್ಲ ಒಂದೇ ಬ್ಯಾನರ್. ಸೊ ಪಿಕ್ಚರ್ ನಾವು ಟೆಕ್ನಿಕಲ್ ಆಗಿ ಕೇಳೋದು ಆಗೋದು ಆಗೋದಿಲ್ಲ, ಅದು ಕೊಡೋದಿಲ್ಲ ಅವರು. ಸೊ ನಾನಿದು ಫಸ್ಟ್ ವೀಕ್ ಅವಾಗ ರೀ ರಿಲೀಸ್ ಮಾಡಿದಾಗ ಇವರೆಲ್ಲ ಬಂದಿದ್ರು ಅನ್ಸುತ್ತೆ, ಹೌದಾ?
ಹೌದು ಸರ್,
ಬಂದು ಎಂಜಾಯ್ ಮಾಡಿದ್ರು ಪಿಕ್ಚರ್ನ.
ಹೌದು ಸರ್.
ಅವತ್ತು ಪ್ರಾಬ್ಲಮ್ ಆಯ್ತು. ಇವತ್ತು ಏನ್ ಪ್ರಾಬ್ಲಮ್ ಆಗೋ ಅವಶ್ಯಕತೆನೇ ಇಲ್ಲ, ಇವೆಲ್ಲ ಅವಶ್ಯಕತೆನೇ ಇಲ್ಲ.
ಹಾ, ಹಂಗಲ್ಲ ಸರ್, ಇಲ್ಲ ನೀವು ನಾವು ಅದು ಹೇಳೋದು
ಅಪ್ಪು ಪಿಕ್ಚರ್ ನಾವು ಕೇಳಿದ್ವಿ, ಜಾಕಿ ಯಾರಪ್ಪ ನೋಡಿದ್ರನಪ್ಪ? ಜಾಕಿ ಯಾರಾದ್ರೆ ಎಲ್ಲಪ್ಪ ಫಸ್ಟ್ ರೀ ರಿಲೀಸ್ ಹಾಕಿದ್ದು ಜಾಕಿ ಬಂದಿದ್ರ? ಹಾ, ಜಾಕಿ ಪಿಕ್ಚರ್.
ಸರ್. ಸರ್ ಆಯ್ತು ಸರ್, ಈಗ ಬಿಡಿ ಸರ್, ಅದು ಎರಡನೇ ಪಾಯಿಂಟು.
ಹಾ, ಈಗ
ಚರ್ಚೆ ಬೇಡ, ಚರ್ಚೆ ನೀವು ಇದ್ದದ್ದು ಎಲ್ಲೂ ಹೋಗೋದಲ್ಲ.
ಹಾ
ಎರಡನೇ ಪಾಯಿಂಟ್ ಈಗ ಅವ್ರು ಕೇಳ್ತಾ ಅವ್ರೇನು ಕೇಳ್ತಾ ಇರೋದು, ಇವತ್ತು ಅಪ್ಪು ಫಿಲಮ್ ರಿಲೀಸ್ ಆಗಿದೆ, ದರ್ಶನ್ ಫಿಲಮ್ ಹಾಕಿದ್ದೀರಾ, ಫ್ಯಾನ್ಸ್ ವಾರ್ ಆಗುತ್ತೆ.
ಹ್ಮ್ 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 ಓಕೆ.
ಆಮೇಲೆ ದರ್ಶನ್ ಅಭಿಮಾನಿಗಳಿಗೂ ಅವ್ರಿಗೂ ಬೇಕು ಅಂತ ಕಂಡು ಬೇಕು ಅಂತ ಫಿಲಮ್ ರಿಲೀಸ್ ಮಾಡಿದಾರ ಅಂತೇಳಿ
ಅಲ್ಲ ಅಲ್ಲ, ಅದು ಅದು ತಪ್ಪು ಕಲ್ಪನೆ, ಅದು ಅದು ತಪ್ಪು, ಹಂಡ್ರೆಡ್ ಪರ್ಸೆಂಟ್ ತಪ್ಪು ಕಲ್ಪನೆ.
ತಪ್ಪು ಕಲ್ಪನೆ ಅಂದ್ರೆ ನೀವು
ಈಗ ಈ ವಾರ ನಾನು ಅವತ್ತೇ ಪ್ರಾಮಿಸ್ ಅಂದ್ರೆ ಹಾಕೋಣ ಅದು ಯು ಎಫ್ ಒ ಸ್ಕ್ರಾಬ್ ಅದು.
ಪಿಕ್ಚರ್ ಬೇಜಾನ್ ಪಿಕ್ಚರ್ ಹಾಕೋದಾಯ್ತು ಅಂತ. ಬಟ್ ಅದು ಇವತ್ತು ಅವರು ಅವ್ರ ಅಭಿಮಾನಿಗಳು ಅವ್ರು ಏನ್ ಮಾಡಿದ್ರೆ, ಅವ್ರೇನ್ ಬಂದು ನಿಮ್ಮಲ್ಲಿ ಯಾಕೆ ಹಾಕಿದ್ ಕೇಳಕ್ ಬಂದಿಲ್ಲ.
ಹ್ಮ್ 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 ಇಲ್ಲ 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 ಇಲ್ಲ
ಅವರು ನಮ್ಗೆ ಅವ್ರಿಗೆ ಇದು ವಾರ ಕೆಟ್ಟ ಹೆಸರು ಬರ್ತದೆ, ಅವ್ರು ಬೇಕು ಅಂತ ಹಾಕಿದ್ದಾರೆ, ಇವತ್ತು ಬೇಡ ಅಂತ ಅವ್ರು ಹೇಳಕ್ ಬಂದಿದ್ರು.
ಇಲ್ಲ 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 ಬೇಕು ಇಲ್ಲ ಇಲ್ಲ ಬೇಕು ಅಂತಲ್ಲ.
ನಾವು ತಿಳಿ ಮಾಡಿ ಅಲ್ಲೆಲ್ಲ ಕರ್ಕೊಂಡ್ ಬಂದಿದ್ದೀನಿ
ಈಗ ಯಾವ್ದು ಸಿನಿಮಾಗಳಿಲ್ಲ ಈ ವಾರ, ಸಿನಿಮಾಗಳಿಲ್ಲ. ಒಂದು ಅವತ್ತಿಗೆ ನಾನು ಅವ್ರಿಗೆ ಬ ಮಾತು ಕೊಟ್ಟಿದ್ದೆ. ಆ ಇದ್ರ ಮೇಲೆ ನಾವು ತಿರ್ಗಾ ರೀ ರಿಲೀಸ್ ಅಲ್ಲ, ಇದು ತುಂಬಾ ಸತಿ ಹಾಕೊಂಡಿದ್ವಿ.
ಸರ್. ಅದಲ್ಲ ಸರ್, ರಿಲೀಸ್ ಅಲ್ಲ ಗೊತ್ತು, ಬಟ್ ಇವತ್ತಿನ ಪರಿಸ್ಥಿತಿಗೆ ಅಂತ ಹೇಳ್ತಾ ಇರೋದು ಅಷ್ಟೇ. ಅವರು ಅಪ್ಪು ಅವ್ರು ಬಂದಿರೋದು ದರ್ಶನ ಅಭಿಮಾನಿಗಳೇ, ಅವ್ರೇನು
ಇರ್ಲಿ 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 ಇರ್ಲಿ. ಹಾ ಹಾ ಅಪ್ಪು
ಅವ್ರ ಹಿಂದ್ಗಡೆ ಬರಕ್ಕೆ ಹೇಳು.
ವಿರೋಧ ವಿರೋಧ ಪಕ್ಷ ಬಂದಿಲ್ಲ.
ಅವ್ರ ಹತ್ರ ಹಿಂದ್ಗಡೆ ಬರಕ್ಕೆ ಹೇಳು.
ಓಕೆ.
ಅವ್ರು ವಿರೋಧ ಯಾಕೆ ಹಾಕಿದ್ದು ಕೇಳಕ್ ಬಂದಿಲ್ಲ.
ಅವ್ರ ಹತ್ರ ಹಿಂದ್ಗಡೆ ಬರಕ್ಕೆ ಹೇಳು.
ಅವ್ರು ಬಂದಿರೋ ಉದ್ದೇಶ ಏನಪ್ಪಾ ಅಂದ್ರೆ, ಅಪ್ಪು ಬರ್ತಾ ಇರೋದ್ರಿಂದ ನಮ್ ಫ್ಯಾನ್ಸ್ ವಾರ್ ನಮ್ಗೆ ನಮ್ಗೆ ಕೆಟ್ಟ ಹೆಸರು ಬರ್ತದೆ,
ಅವ್ರ ಹತ್ರ ಹಿಂದ್ಗಡೆ ಬರಕ್ಕೆ ಹೇಳು.
ಇಲ್ಲ ಇಲ್ಲ ಇಲ್ಲ, ಆ ಥರ ಮಾಡ್ಕೋಬಾರ್ದು.
ದರ್ಶನ್ ಅವ್ರ ಫ್ಯಾನ್ಸ್ಗೆ ಕೆಟ್ಟ ಹೆಸರು ಬರ್ತದೆ, ಇವತ್ತು ಬೇರೆ ಫಿಲಮ್ ಹಾಕೋದಾಯ್ತಲ್ಲ ಅಂತ ಕೇಳಕ್ ಬಂದಿರೋ. ಸರಿನಪ್ಪ?
ಇಲ್ಲ ಇಲ್ಲ ಇವಾಗ ಸರ್ ಅಂತ ಅಲ್ಲ, ತಪ್ಪೇನಿದೆ ನಾನ್ ಕೇಳ್ತಾ ಇರೋದು, ತಪ್ಪೇನಿದೆ ಇದ್ರಲ್ಲಿ?
ಅಷ್ಟೇ ಅದಕ್ಕೆ ಕೇಳಕ್ ಬಂದಿದ್ರು
ಈಗ ನಿಮಗೆ ತಪ್ಪು ಸರಿ ಕಾಣಿಸಲ್ಲ ಸರ್, ನೋಡೋ ಜನಕ್ಕೆ ಹೇಗೆ ಕಾಣಿಸುತ್ತಂದ್ರೆ, ಅಲ್ಲ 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 ಸರ್, ಈಗ ಅಭಿಮಾನಿಗಳು ಜನ ಇದ್ರೇ ಥಿಯೇಟ್ರ್ ಸರ್.
Kannada ಸಿನಿಮಾ ಹಾಕಿದ್ರೆ ಏನ್ ತಪ್ಪಿದೆ? ಜನ ಜನದೆಲ್ಲ ಇಲ್ಲಪ್ಪ. ಹೌದಪ್ಪ, ಈಗ ಥಿಯೇಟರ್ ಮುಚ್ಬಿಡೋಣ ಹೇಳಪ್ಪ. ಇವ್ ಇಲ್ಲ ಅಂದ್ರೆ ಈ ವಾರ ಕ್ಲೋಸ್ ಮಾಡಿ.
ಮುಚ್ಚಬೇಡಿ ಸರ್, ನಾವ್ ಯಾಕೆ ಹೇಳೋಣ?
ಸಂಬಳ ಒಂದು ತಿಂಗಳಿಗೆ ನಾಲ್ಕು ಲಕ್ಷ ರೂಪಾಯಿ ಬೇಕು, ಕೇಳಿಸ್ಕೊ.
ಅಲ್ಲ ಸರ್, ಈಗ
ಬಿಚ್ಬಿಡೋಣ ಥಿಯೇಟ್ರು, ಸಿಂಗಲ್ ಸ್ಕ್ರೀನ್ ಬೇಡ ಅಂತ ಹೇಳ್ಬಿಡ್ರಿ.
ಸರ್ ಅಂತ ಅಂತ ಮಾತು ನಾವು ಹೇಳಲ್ಲ ಸರ್. ಈ ಥಿಯೇಟ್ರ್ ನಾವು ಎಷ್ಟೋ ಜನ ಕ್ರೌಡ್ ತಗೊಂಬಂದು ನಾವು ಸಿನಿಮಾ ನೋಡಿದೀವಿ ಸರ್ ಈ ಥಿಯೇಟ್ರಲ್ಲಿ.
ಮತ್ತೆ ಇನ್ನೇನಪ್ಪ, ಈಗ Kannada ಸಿನಿಮಾ ಹಾಕಿದ್ರು ತೊಂದ್ರೆ, Kannada ಇಲ್ಲ ಇಲ್ಲ ಕೇಳಿಸ್ಕೊ, ಮೊನ್ನೆ ಹೇಳ್ತೀನಿ ಕೇಳು, ಅವ್ರಿಗೆ ಗೊತ್ತು ತೊಂದ್ರೆ. Kannada ಸಿನಿಮಾ ಹಾಕ್ದಾಗೂ ತೊಂದ್ರೆ ಆಯ್ತಾ, ತಮಿಳ್ ಪಿಕ್ಚರ್ ಹಾಕಿದ್ರು ತೊಂದ್ರೆ, ಮೊನ್ನೆ ಚಾವ ಹಾಕಿದ್ರು ತೊಂದ್ರೆ. ಸರಿ, ಏನ್ ಮಾಡೋಣ ಹೇಳ್ಬಿಡ್ ನೀವೇ. ಥಿಯೇಟರ್ಗೆ ಏನ್ ಮಾಡ್ಬೇಕು? ರೆವೆನ್ಯೂ ಬರ್ಬೇಕು ಅಂದ್ರೆ ಏನ್ ಮಾಡ್ಬೇಕು?
ಸರ್.
ಸಂಬಳ ಕೊಡ್ಬೇಕು, ಎಲೆಕ್ಟ್ರಿಕ್ ಬಿಲ್ ಕಟ್ಬೇಕು,
ಅವರು ಸರ್ ಅವ್ರು
ಒಂದೇ ಒಂದು
ಹೇಳು.
ಹೇಳ್ತಾ ಇರೋದು ಏನ್ ಗೊತ್ತಾ, ಇವತ್ತು ಬೇಡ, ಇವತ್ತು ಬೇರೆ ಹಾಕ್ಬೋದಾಯ್ತಲ್ಲ ಅಂತ.
ಒಂದು ಮೇನ್ ಸರ್, ಪಬ್ಲಿಸಿಟಿ ಆಗಿಲ್ಲ.
ಪಬ್ಲಿಸಿಟಿ ಬಾರಪ್ಪ, ಇಲ್ಲ ಇಲ್ಲ ಐತ್ ಬಾರಪ್ಪ, ಇನ್ನೇನಪ್ಪ ಮಾಡೋಣ?
ಮೂರ್ ದಿವಸ ಆಗಿದೆ ಸರ್.
ಮಾಡೋದ್ ಬಿಡಪ್ಪ.
ಮೂರೇ ದಿವಸ ಆಗಿದ್ದು.
ಅವಾಗ ಎಷ್ಟ್ ಮಾಡಿದ್ರು?
ನಾವು ಒಂದು ವಾರ ಒಂದು ಹದಿನೈದು ಮುಂಚೆ ಮಾಡಿದ್ರು.
ಇಲ್ಲಪ್ಪ, ಅವಾಗೂ ಒಂದ್ ವಾರನಪ್ಪ ನೋಡು, ಅದ್ ಹಂಗಲ್ಲ, ಜನಕ್ಕೆ ಬಂದಿದೆ ಥ್ರಿಲ್.
ಒಂದ್ ಮಂತ್ ಮುಂಚೆ ಮಾಡಿದ್ದು, ಒಂದ್ ಮಂತ್ ಮುಂಚೆ ಮಾಡಿದ್ದು.
ಬ ಯಾರು ಇಲ್ಲ. ನಾನು ಇದೇ ಡಿಸ್ಟ್ರಿಬ್ಯೂಟರ್ ಹತ್ರ ನಾವೇ ಮಾತಾಡಿದ್ದೀವಿ ಅವತ್ತು, ಆಯ್ತಾ? ನಾನೇ ಮಾತಾಡ್ಬಿಟ್ಟು ಅವ್ರಿಗೆ ಪ್ರತಿಯೊಂದು ಹೇಳಿದ್ದೆ ಅವ್ರಿಗೆ, ಈ ತರ ಹೆಂಗಿದೆ ಸಿನಿಮಾ ಹಾಕ್ತಿದ್ದೀರಾ ಏನು ಅಂತ. ಅವಾಗ ಆಕ್ಚುಲಿ ಇನ್ನೊಂದು ಗಣೇಶ್ ಸರ್ದು ಒಂದು ಪಿಕ್ಚರ್ ಹೋಗ್ತಿತ್ತು, ಕೃಷ್ಣ ಪ್ರಣಯ ಸಖಿ ಪಿಕ್ಚರ್ ಹೋಗ್ತಾ ಇತ್ತು.
ಹೌದು ಸರ್.
ಆ ಪಿಕ್ಚರ್ಗೆ ಎಲ್ಲಾನು ಇದನ್ ಮಾಡಿ ಪಾಪ ಅವರು ಡೇಟ್ ಬಿಟ್ಕೊಟ್ರು, ಎರಡು ಶೋ ಬಿಟ್ಕೊಟ್ರು. ಪಿಕ್ಚರ್ ಆ ರೇಂಜ್ಗೆ ಹೋಗುತ್ತೆ ಅಂತ ಯಾರು ಅನ್ಕೊಂಡಿರ್ಲಿಲ್ಲ. ಸಿನಿಮಾ ಇವಾಗ ಜನ ನೋಡ್ಬೇಕು, ಇಷ್ಟಪಟ್ಟು ನೋಡ್ತಾರೆ ಎಲ್ಲಾ ಸಿನಿಮಾ. ಇದು ಇದಕ್ಕೂ ಅದಕ್ಕೂ ಕಂಪ್ಯಾರಿಸನ್ ಇಲ್ಲ, ಫಸ್ಟ್ ತಿಳ್ಕೊಳ್ರಿ. ಇದು ಆಲ್ರೆಡಿ ಬಂದು ಹೋಗಿದೆ ಸಿನಿಮಾನ, ಇದನ್ನ ಬಂದು ಜನ ಎಂಜಾಯ್ ಮಾಡಿ ಹೋಗಿದ್ದಾರೆ.
ಹೌದು
ಇದು ನಮ್ಗೆ ಇವಾಗ Kannada ಸಿನಿಮಾ ಬೇಕು ಅಂತ ನಾವು ಹಾಕೊಂಡಿರೋದು ಥಿಯೇಟರ್ಗೆ. ಇದು ಅದು ಫಸ್ಟ್ ಟೈಮ್ ರಿಲೀಸ್ ಆಗಿರೋದು ಆ ಸಿನಿಮಾ ಯಾವುದು ಅಪ್ಪು ಅಂದ್ರೆ ರೀ ರಿಲೀಸ್ ಫಸ್ಟ್ ಟೈಮ್ ಅದು ಆಗ್ತಾರೆ. ಅದು ಜನ ಕ್ರೇಜ್ ಅಲ್ಲಿ ಬೇರೆ ತರ ಇದೆ. ಇದು ಕ್ರೇಜ್ ಹೆಂಗಿತ್ತು ಫಸ್ಟ್ ನೀನ್ ನೋಡಿದ್ರೆ ಯೂಟ್ಯೂಬ್ ಅಲ್ಲಿ?
ಸರ್, ನಾನೇ ಫಸ್ಟ್ ಬಂದು ತುಂಬಾ ಇನ್ನೊಂದು ಹೇಳ್ತೀನಿ ಸರ್, ಇಲ್ಲಿ ಏನಾಗುತ್ತಂದ್ರೆ ಅಪ್ಪು ಸರ್ ಸಿನಿಮಾ ಇಲ್ಲದೆ ಯಾವ ಸಿನಿಮಾ ಬಿಟ್ಟಿಲ್ಲ.
ಸರ್, ನಾವು
ಆಪೋಸಿಟ್ ಯಾರು ಬಿಟ್ಟು
ಅವ್ರು ಇದ್ದಾಗ ಇರ್ತದೆ,
ಸೋಷಿಯಲ್ ಮೀಡಿಯಾ ಇದ್ದೆ
ಸರ್, ಅವಾಗ
ಇಲ್ಲ ಸರ್, ಅದು
ಇಲ್ಲದೆ ಇದ್ದಾಗ ಸಮಸ್ಯೆ ಮಾಡೋದು ಬೇಡ.
ಮೊಬೈಲ್ಗಳೇ ಇರ್ಲಿಲ್ಲ ಸರ್.
ಪಾಪ ಅವರು
ನಮಗೂ ನಮಗೂ ಇಲ್ಲಿ ನಮಗೂ ನ್ಯೂಸೆನ್ಸ್ ಆಗೋದು ಬೇಡ, ಆಮೇಲೆ ಇದು ಲ್ಯಾಂಡ್ ಆರ್ಡರ್ ಸಮಸ್ಯೆ ಆಗೋದು ಬೇಡ ಅಂತ ನಮ್ದು ಒಂದು ಉದ್ದೇಶದಿಂದ ನಾವು ನಿಮ್ಗೆ ಹೇಳಿದ್ವಿ.
ಅಲ್ಲ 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 ಅಲ್ಲ, ಇದು ಸಿನಿಮಾ, ಇದು ತುಂಬಾ ತಪ್ಪಾಗತ್ತೆ.
ಜಸ್ಟ್ ಅಲ್ಲಿ ಮಾತಾಡ್ಕೊಳ್ಳಿ ಈಗ ಆಯ್ತು, ಒಂದು ಎರಡು ಮಾತು ಹೆಂಗೆ ಹೇಳ್ತಾರೆ ಫಿನಿಶ್ ಮಾಡಿ ಕಳಿಸಿ
ಸಿನಿಮಾ ಪಾಡ್ಗೆ ಜನ ಪಬ್ಲಿಕ್ ಬಂದು ನೋಡ್ತಾರೆ, ನಿಮ್ಗೆ ಇಷ್ಟ ಅಲ್ಲಪ್ಪ. ಇವಾಗ ಅವತ್ತಿನ ಕಾಲದಲ್ಲೂ ಇತ್ತು, ಯಾಕಿರ್ಲಿಲ್ಲ? ಅವತ್ತೂ ಇತ್ತು ಸ್ಟಾರ್ ವಾರ್ಸ್, ಯಾವತ್ತೂ ಇರ್ಲಿಲ್ಲ. ಅದು ಅಭಿಮಾನಿಗಳು ಮಾಡ್ಕೊಳ್ಳೋದು, ಯಾವತ್ತೂ ಅವ್ರಾಗ ಅವ್ರು ಯಾರು ಮಾಡಿಲ್ಲ. ಅವ್ರು ಯಾರು ದರ್ಶನ್ ಅಣ್ಣ ಇರ್ಬೋದು, ಅಪ್ಪು ಅಣ್ಣ ಇರ್ಬೋದು, ಅವ್ರು ಯಾವತ್ತೂ ಒಬ್ರಿಗೂ ಅವ್ರಿಗೂ ತುಂಬಾ ಚೆನ್ನಾಗಿದ್ರು ಅವರು, ಆಯ್ತಾ? ಅವ್ರಿಗೂ ಅವ್ರಿಗೂ ತೊಂದರೆ ಇರ್ತಿರ್ಲಿಲ್ಲ. ಸ್ಟಾರ್ ವಾರ್ ಅಂತ ನೀನ್ Kannada ಸಿನಿಮಾಗೆ ಈ ತರ ಮಾಡೋದು ಬಹಳ ದೊಡ್ಡ ತಪ್ಪು.
ಇನ್ನೊಂದು ಹೇಳ್ತೀನಿ ಸರ್, ಇನ್ನೊಂದು ಇನ್ನೊಂದು
ಸ್ಟಾರ್ ವಾರ್ಸ್ ಮಾಡ್ತಾ ಇಲ್ಲ
ನಾವು ಇವಾಗ ಯಾವ ಸಿನಿಮಾ ಹಾಕೋದು ಅಂತ ನಮ್ಗೆ ಗೊತ್ತಿಲ್ಲ.
ಹೇಳ್ತೀನಿ, ಇನ್ನೊಂದು ಸರ್, ಇನ್ನೊಂದು ಹೇಳ್ತೀನಿ. ಸೋಷಿಯಲ್ ಮೀಡಿಯಾ ಎಷ್ಟು ಇದಿದೆ ಅಂದ್ರೆ ಸರ್, ಇವಾಗ ಈ ಆಲ್ರೆಡಿ
ಈಗ ಆಲ್ರೆಡಿ ನೀವೇ ಮಾಡ್ತಾ ಇದೀರಲ್ಲಪ್ಪ, ಇವೆಲ್ಲ ಅವಶ್ಯಕತೆನೇ ಇಲ್ಲ. ನನನ್ ಕೇಳೋದಾದ್ರೆ
ಇಲ್ಲ ಸರ್, ನಾವು ಹೇಳ್ತಿದೀವಿ Kannada ಸಿನಿಮಾಗಳಿಗೆ. ಈಗ ಅಪ್ಪು ಸರ್ದು ಸಿನಿಮಾ ರಿಲೀಸ್ ಆಗಿದೆ ಇವತ್ತು.
ರಿಕ್ವೆಸ್ಟ್ ಮಾಡ್ತಾ ಇದೀವಿ ಸರ್ ಅಷ್ಟೇ. ನಾವು ಟಿಕೆಟ್ ತಗೊಂಡಿದೀವಿ, ಟಿಕೆಟ್ ತಗೊಂಡಿದ್ದೀವಿ ಅಂತಲ್ಲ, Kannada
ಟಿಕೆಟ್ ತಗೊಳ್ಳೋದಕ್ಕೂ
ಟಿಕೆಟ್
ಇಂಡಸ್ಟ್ರಿ
ಅದಕ್ಕೆ ಸಂಬಂಧ ಇಲ್ಲಪ್ಪ.
ತೋರಿಸಿ ಒಂದ್ ಸ್ವಲ್ಪ.
ಬೆಳಿಬೇಕು ಅಂತ ನಾವು ಹೇಳ್ತಾ ಇರೋದು.
ಟಿಕೆಟ್ ತಗೊಳಪ್ಪ, ನೀ ಟಿಕೆಟ್ ಬರ್ದಿದ್ರು ಪ್ರಶ್ನೆ ಅದಲ್ಲ.
ಅಲ್ಲ ಗೊತ್ತಾಯ್ತು ಅಲ್ಲ,
ಪ್ರಶ್ನೆ ಫಸ್ಟ್ ಆಫ್
ಇಷ್ಟು
ನೀವು
ಆಲ್ ಇವ್ ಯಾವ್ದು
ದಿನದಿಂದ ಬಿಟ್ಟು ಪಾಪ ಅವತ್ತು ಇವತ್ತು ರಿಲೀಸ್
ನೀವು Kannada
ಯಾಕೆ ಇಷ್ಟು ದಿವಸ
ಮಾಡಿದ್ರು
ಇಂಡಸ್ಟ್ರಿಲಿ
ಯಾರು ಬಿಟ್ಟಿದ್ರು?
ಸರ್. ಈಗ ಆಯ್ತು, ಇದು ಇವ್ರಿಗೆ ಕ್ಲೋಸ್ ಮಾಡಿ ಕಳಿಸಿ ಹೇಳ್ತೀನಿ, ಒಂದು ನಿಮಿಷ ಮಾತಾಡ್ತೀನಿ ಆಯ್ತಾ?
ಹೋದ್ ವಾರ ಯಾವ್ದು ಇದ್ದಿದ್ದು? ಹೋದ್ ವಾರ
ಮೇಲೆ ಬೈಸೋನಾ?
ಹೋದ್ ವಾರ ಯಾವ್ದಪ್ಪ ಇತ್ತು? ಇರು ಇರು, ಹೋದ್ ವಾರ ಬಂದಿದ್ದ ನೀನ್ ಪ್ರಸನ್ನ ಥಿಯೇಟರ್ಗೆ? ಸಿಂಗಲ್ ಸ್ಕ್ರೀನ್ ಯಾವ ಯಾವ ಪಿಕ್ಚರ್ ನೋಡಿದೆ ಲಾಸ್ಟ್ Kannada ನೀನು?
ಇಲ್ಲ ಸರ್, ನೋಡಿ
ಯಾಕೆ ರಾಕ್ಷಸ ನೋಡ್ಲಿಲ್ವ ನೀನು? ಯಾಕೆ ನೋಡ್ಲಿಲ್ಲ
ಸರ್, ನಾನು ಆ ವಾರ ಯಾವ ಸಿನಿಮಾ ನೋಡ್ದೆ ಅಂದ್ರೆ
ನೀನು? ಅಲ್ಲೇ ಇದ್ದಲ್ಲಪ್ಪ, ನೀನೇ ಮಾತಾಡ್ತಿದ್ದಲ್ಲಪ್ಪ ಮೀಡಿಯಾ ಮುಂದೆ, ಅದ್ಯಾವ್ದೋ ಯೂಟ್ಯೂಬ್ ಚಾನಲ್ ನಿನ್ನ ನೋಡಿದ್ನಲ್ಲಪ್ಪ ನಾನು.
ರಾಕ್ಷಸ ಸಿನಿಮಾಗೆ ಬಂದಿಲ್ಲ ಸರ್ ನಾನು.
ಯಾಕೆ ಬಂದಿಲ್ಲ? ಯಾಕೆ ನೋಡ್ಲಿಲ್ಲ?
ಸರ್, ನಾನು ನಮ್ಮ ಬಾಸನ್ ಗೌರವಿಸ್ತೀನಿ, Kannada ಸಿನಿಮಾನು ಗೌರವಿಸ್ತೀನಿ.
ಓಕೆ,
ನಾನು ಫ್ರೀ ಟೈಮ್ ಇದ್ದಾಗ ನಾನು ಸಿನಿಮಾ ನೋಡ್ತೀನಿ. ರಿವೀಲ್ ನಾನು ಎಷ್ಟು ಒಂದ್ ನಿಮಿಷ ಇಲ್ಲ, ನಾನು ನಾನು ಅಲ್ಲ ಒಂದ್ ನಿಮಿಷ, ನಾನು ಫ್ರೀ ನಾನು ನೋಡ್ತೀನಿ ಟೋಟಲಿ ಸರ್.
ಹಾ, ಈಗ ನೀನ್ ಹೇಳ್ತಾ ಇದೆಯಲ್ವಾ, ನೀನು ಫ್ರೀ ಟೈಮ್ ಮಾತ್ರ ನೀನ್ ನೋಡ್ಬೇಕು ಅಂತಿದ್ಯಾ ಅಲ್ವಾ ನೀನು?
ನಾನು ನನ್ನ ನನ್ನ ಫ್ರೀ ಟೈಮ್ ಎಲ್ಲ Kannada ಸಿನಿಮಾಗಳಲ್ಲೇ ಕಳಿತೀನಿ ನಾನು. ಯಾಕಂದ್ರೆ ನೋಡ್ತಿರ್ಬೋದು ಸರ್, ನಾನು ಪ್ರತಿ ಸಿನಿಮಾಗಳನ್ನ ಹೋಗಿ ನಾನು ಗೌರವಿಸ್ತೀನಿ, ನಾನು ಸಿನಿಮಾ ನೋಡ್ತೀನಿ.
ಹೂನಪ್ಪ, ಇವಾಗ
ಬಂದು ಜನ ತೋರಿಸಿ, ಕ್ರೌಡ್ ತೋರಿಸಿ ಬಂದು ಹೋಗಿದ್ದೀವಿ.
ಹೂನಪ್ಪ, ಸಂತೋಷ ಅಪ್ಪ.
ಅದು ಯಾಕೆ ಹೇಳಿ, ನಾನು ಇದು ಹೇಳ್ತಾ ನನ್ನ ಉದ್ದೇಶ ಏನ್ ಗೊತ್ತಾ ಸರ್, ಇವತ್ತು ಅಪ್ಪು ಸರ್ ಸಿನಿಮಾ ಬರ್ತಿದೆ, ಇದ್ರ ವಿರುದ್ಧ ಯಾವುದು ಸಿನಿಮಾ ಬಂದಿಲ್ಲ. ಇದು ಬಂದಿ ಇದು ಕರಿಯ ಸಿನಿಮಾ ಬಂದಿದ ತಕ್ಷಣ ಏನಾಗುತ್ತಂದ್ರೆ ಸರ್, ನಾನು ಹೇಳೋದನ್ನ ಕೇಳಿಸ್ಕೊಳ್ಳಿ, ಇದು ಒಂದೇ ಥಿಯೇಟರ್ ಸರ್, ಒಂದೇ ಥಿಯೇಟರ್ ಸರ್, ಇದು ಒಂದೇ ಥಿಯೇಟರ್ ರಿಲೀಸ್ ಆಗಿದೆ, ಇನ್ನು ಯಾವ್ದು ರಿಲೀಸ್ ಆಗಿಲ್ಲ.
ಈಗ ಎಷ್ಟ್ ಕಡೆ ರಿಲೀಸ್ ಇರಪ್ಪ ಒಂದ್ ನಿಮಿಷ, ನೋಡಪ್ಪ, ಅದೆಲ್ಲ ತಪ್ಪು ಮಾತಾಡೋದು ತಪ್ಪಾಗುತ್ತೆ. ನಾವು ಒಂದೇ ಇನ್ನೆಲ್ಲಾ ಕಡೆ ಹಾಕೊಂಡಿದ್ರೆ ನೋಡು, ಒಂದು ಬಿಸ್ನೆಸ್ ಎಥಿಕ್ಸ್ ಅಂತ ಇರುತ್ತೆ, ಕೇಳಿಸ್ಕೊ. ಇವತ್ತವರೆಗೂ ಎಲ್ಲೋ ಒಂದು ತುಂಬಾ ದೊಡ್ಡ ಸಿನಿಮಾ ಮಾತ್ರ ಎರಡೆರಡು ಕಡೆ ಹಾಕೋದು. ಹೇಳ್ತೀನಿ ಕೇಳು, ಮಾಗಡಿ ರೋಡಲ್ಲಿ ಅಂಜನ್ ಥಿಯೇಟರ್ ಇದೆ, ಪ್ರಸನ್ನ ಇದೆ, ಪ್ರಸನ್ನ ನಂತರ ವೀರೇಶ್ ಇದೆ, ವೀರೇಶ್ ಆದ್ಮೇಲೆ ವಿಕ್ಟ್ರಿ ಇದೆ, ವೀರಭದ್ರೇಶ್ವರ ಇದೆ. ಇದು ಬಿಸ್ನೆಸ್ ಎಥಿಕ್ಸ್ ಅಂತ ಬಂದಾಗ ಡಿಸ್ಟ್ರಿಬ್ಯೂಟರ್ಗಳು ninety percent of the movies, ninety percent of the movies ಪ್ರಸನ್ನಾಗ ಹಾಕಿದ್ರೆ ವೀರೇಶ್ ಕೊಡಲ್ಲ, ವೀರೇಶ್ ಹಾಕಿದ್ರೆ ಪ್ರಸನ್ನ ಕೊಡಲ್ಲ. ಅಕಸ್ಮಾತ್ ಆಗಿ ಪ್ರಸನ್ನಾಗ ಹಾಕಿದ್ರ ವೀರೇಶ್ ಚಿಕ್ಕ ಸ್ಕ್ರೀನ್ ಹೋಗಿದೆ ನೀನು, ಅಲ್ಲೂ ಕೊಡ್ತಾರೆ. ಈಗ ವೀರೇಶ್ ಥಿಯೇಟರ್ ಆಲ್ರೆಡಿ ಹಾಕಿದ್ದಾರೆ ಸಿನಿಮಾ. ನಾನಿಲ್ಲಿ ಹಾಕೊಳ್ಳೋದು ಒಳ್ಳೇದಲ್ಲ, ಅವ್ರು ಕೊಡೋದಿಲ್ಲ. ಮತ್ತೆ ಅವ್ರಿಗೂ ಒಂದು ಅಲ್ಲಿಗೂ ರೆಂಟ್ ಕಟ್ಟಿ ಇಲ್ಲಿಗೂ ರೆಂಟ್ ಕಟ್ಟಲ್ಲ. ಇದು ಅವತ್ತಿನ ಪ್ರಾಬ್ಲಮ್ ಇದೆ. ಪ್ರಾಬ್ಲಮ್ ಅಲ್ಲ, ಇದು ಬಿಸ್ನೆಸ್ ಎಥಿಕ್ಸ್. ನನ್ಗೂ ಅಷ್ಟೇನೆ, ಅವ್ರಿಗೂ ಅಷ್ಟೇನೆ.
ಓಕೆ, ನಿಮ್ ಬಿಸ್ನೆಸ್
ಈಗ ನನ್ಗಿಲ್ವಾ ಸಿನಿಮಾ ಇಲ್ವಾ, ನನ್ ಕೇಳ್ತಾ ಇರೋದಷ್ಟೇ. ಈಗ ನಾನು ಆಯ್ತು ಆರ್ಗ್ಯುಮೆಂಟ್ ಸೆಕ್ ನಾನು ತೆಗೆದೆ ಈಗ ಸಿನಿಮಾನ,
ಆರ್ಗ್ಯುಮೆಂಟ್ ಬೇಡ, ಕ್ಲೋಸ್ ಮಾಡಿ ಈಗ.
ಸರಿ ಸರ್, ಓಕೆ. ಇಲ್ಲ, ಓಕೆ.
ನಾನು ಆರ್ಗ್ಯುಮೆಂಟ್ ಸೆಕ್ ಪಿಕ್ಚರ್ ಎಂಡ್ ಮಾಡಿದೆ, ನನ್ ಸಿನಿಮಾ ಕೊಡು.
ಈಗ ನಿಮ್ದು ಹೇಳಿದ್ರಲ್ವಾ,
ಅಲ್ಲ, ಗೊತ್ತಾಯ್ತು ಸರ್, ನೀವು ಯಾವ
Kannada ಗೊತ್ತಾಯ್ತಲ್ವಾ?
ನಿಮ್ದು ನಿಮ್ದು ನೀವು
ಯಾವ
ನಾ
ಹೇಳಿದ್ರಲ್ವಾ?
ಉದ್ದೇಶದಿಂದ ಅಲ್ಲ, ನೀವು ಯಾವ
ತಪ್ಪೇನಾರು ಮಾಡಿದೀನಿ ಏನಪ್ಪ
ಅಂತ ಹೇಳ್ತಾರೆ ಸರ್. ಈಗ ಆಲ್ರೆಡಿ ನೀವು ನೋಡ್ತಿದ್ದಂಗೆ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಪು ಸರ್ ಅಭಿಮಾನಿಗಳು ನಮಗ್ ಬೈತಾರೆ, ಅವ್ರಿಗೆ ಇದು ನಡೀತಾನೆ
ಉದ್ದೇಶದಿಂದ ಪಿಕ್ಚರ್ ಇದು ಮಾಡಿ
ನೋಡಪ್ಪ, ಅದಕ್ಕೂ ಅದಕ್ಕೆ ಸಂಬಂಧ ಇಲ್ಲ.
ಇದೆ ಕಾಂಟ್ರವರ್ಸಿಗಳು.
ಅದು ಅವ್ರವ್ರ ಇಂಡಿವಿಜುವಲ್ ಮನಸ್ಥಿತಿ, ಅದು ಅದು ಅವ್ರದ್ದು ತಪ್ಪದು ತಪ್ಪದು.
ಬಿಡು ಬ್ರೋ. ಇಲ್ಲ, ಗೊತ್ತಾಯ್ತು ಸರ್, ನೀವು ಯಾವ ಇಂಟೆನ್ಷನ್ ಇಂದ ಫಿಲಮ್ ಇವಾಗ ಮತ್ತೆ ರಿಲೀಸ್ ಮಾಡ್ಕೊಟ್ಟಿದ್ದೀರಾ ಅಂತ.
ಹಾ, ಇದು ರೀ ರಿಲೀಸ್ ಅಲ್ಲಪ್ಪ, ಇದು ನೀವು ಫಸ್ಟ್ ತಿಳ್ಕೊತಿರೋದು ತಪ್ಪು.
ಸರಿ, ಆಯ್ತು ಸರ್, ಗೊತ್ತಾಯ್ತು. ನೀವು ಮೊದ್ಲು ಅವರು ಡಿಸ್ಟ್ರಿಬ್ಯೂಟರ್ ಕೊಟ್ಟಿರೋ ಪ್ರಾಮಿಸ್ಗೆ.
ರೀ ರಿಲೀಸ್ ಅಲ್ಲ ಇದು. ನನಗೆ ಸಿನಿಮಾ ಇರ್ಲಿಲ್ಲ. Kannada ಸಿನಿಮಾ ನಮ್ದು Kannada ಬೆಲ್ಟ್. ಏನಪ್ಪ ಈಗ ಇನ್ ಕನ್ನಡದವನಲ್ಲನಪ್ಪ, ಇದು Kannada ಬೆಲ್ಟ್, Kannada ಸಿನಿಮಾನೇ ನೀನು ಬರೋದು, ಇವರು ಬರೋದು Kannada ಸಿನಿಮಾ, ಬೇರೆ ಯಾರು ಬರೋದು.
ಹೌದು ಸರ್. ಹ್ಮ್
ನಮ್ಗೆ ಯಾವತ್ತೂ ಅಷ್ಟೇನೆ. ಇದೇ ಜಾಕಿ ಪಿಕ್ಚರ್ಗೆ ಯಾರು ಮುಂದೆ ಬರ್ಲಿಲ್ಲ.
ಹ್ಮ್
ನಾವು ಇಲ್ಲ, ನಮ್ಮ ನಮ್ಮಣ್ಣ. ಈಗ ನಾನು ಅಲ್ಲಿ ಬರುವಾಗ ನಮ್ಮ ಮಾಸ್ಟರ್ ಅಪ್ಪು ವೆಂಕಟೇಶ್ ಅವರು ಇದ್ರು. ವಿನಯ್, ನಾನು ಆ ಪಿಕ್ಚರ್ ಅಲ್ಲಿ ಮಾಡಿದೀನಿ, ನೀನ್ ಹಾಕ್ಲಿಲ್ಲ ಅಂತ ಅಂದ್ರು. ಯಾವ್ದನ್ನ? ಅಪ್ಪು ಅಪ್ಪುನ ಜಾಕಿ ಎಲ್ಲ ಮಾಡಿದೆ, ಯಾಕೆ ಅಪ್ಪು ಹಾಕ್ಲಿಲ್ಲ ನೀನು ಅಂತಂದ್ರು.
ಅಪ್ಪು ಅಪ್ಪನ ಓಕೆ. ಹ್ಮ್ ಹ್ಮ್
ನಾನು ಇಲ್ಲ ಅಣ್ಣ, ನಮ್ಮವರೇ ಅವ್ರುನು, ನಾವ್ ಅವತ್ ಜಾಕಿ ಹಾಕಿದ್ವಿ, ಇವತ್ತು ನಾವ್ ಅವ್ರಿಗೆ ಬಿಟ್ಟು. ಅವತ್ ಜಾಕಿ ಹಾಕಿದ್ರೇನಪ್ಪ ವೀರೇಶ್ ಅಲ್ಲಿ? ಇಲ್ಲ ಅಲ್ವಾ, ಹಾಕಿರ್ಲಿಲ್ಲ.
ಆಯ್ತು. ಆಮೇಲೆ ಇಲ್ಲಿ ಯಾರು ನಾವು ಅಲ್ಲಿ ಪೊಲೀಸರಲ್ಲಿ ಯಾವ್ದೇ ಫಿಲ್ಮ್ ರಿಲೀಸ್ ಮಾಡಬೇಡಿ, ಅದ್ ಮಾಡಿ ಇದ್ ಮಾಡಿ, ನಮ್ಗೆ ಅಧಿಕಾರ ಇಲ್ಲ.
ಇಲ್ಲ ಇಲ್ಲ.
ನಮ್ಗೆ ಲ್ಯಾಂಡ್ ಆರ್ಡರ್ ಕೇಟ್ ಆಗ್ಬಾರ್ದು, ನ್ಯೂಸ್ ಒಂದೇ ಉದ್ದೇಶ, ಒಂದೇ ಉದ್ದೇಶ ಇವತ್ತು ಅದೇ ವಿಷಯ.
ನೋಡು, ಅವ್ರದ್ದು ಅಷ್ಟೇನೆ. ಈ ತರ ಎಲ್ಲ ಆದಾಗ ಅವ್ರಿಗೂ ಲಾ ಅಂಡ್ ಆರ್ಡರ್ ಇಶ್ಯೂಸ್ ಆಗುತ್ತೆ.
ಅದು ಬಿಟ್ಟು ಸಾವಿರ ಹೇಳಿದ್ರೆ ಯಜಮಾನ್ ಹೇಳಿದ್ರೆ ಇವಾಗ ನೀವು ಬೇರೆ ಫಿಲ್ಮ್ ರಿಲೀಸ್ ಮಾಡ್ಬಿಟ್ಟು ಹೇಳ್ತೀವಿ, ನಾವೇ ಪೊಲೀಸರು, ನಮ್ಗೆ ಯಾವ ಅಧಿಕಾರ ಇಲ್ಲ. ನಮ್ದು ಇಲ್ಲಿದೆ ಸಮಸ್ಯೆ, ನೀವು ಸಮಸ್ಯೆ ಮಾಡ್ಕೋಬೇಡಿ, ನಾಳೆ ಸಾಕು ಇಲ್ಲ ಮಾಡೋದು ಅಷ್ಟೇ,
ನೀವು ಇದನ್ನೇ ಇವಾಗ ಮಾಡ್ತಾ ಇದೀರಲ್ಲ, ಬಿಡಪ್ಪ, ಅದನ್ನ ಸಾಕ್ ತೆಗಿಯಪ್ಪ. ಇವಾಗ ಅವ್ರು ನೀವ್ ಮಾತ್ರ ಮಾಸ್ಕ್ ಹಾಕಿದ್ರೆ ತೆಗೀರಿ, ಬಿಡಿ, ಆರಾಮಾಗಿರಿ.
ಗೊತ್ತಾ?
ಹಾ, ಇವತ್ತು ಏನಾಗುತ್ತೆ ಗೊತ್ತಾ?
ಹಂಗಾಗಿ ಯಾರು ಅನ್ಯಥಾ.